ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬೆಳಗ್ಗೆ ಬೆಳಗ್ಗೆನೆ ಬಿಸಿ ಬಿಸಿ ಟೀಯೊಂದಿಗೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆ ಬೆಳಗ್ಗೆ ಬೆಳಗ್ಗೆನೆ ಅಮ್ಮ ಪೂಜೆ ಮಾಡಿದರು. ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡಿದರು. ನೋಡೋಕ್ಕೆ ಒಂಥರ ಪಾಸಿಟಿವ್ ವೈಬ್ಸ್ ಎಲ್ಲ ಮನೆಯಲ್ಲಿ ಚೆನ್ನಾಗಿ ಪೂಜೆ ಮಾಡಿದರೆ ಎಷ್ಟು ಖುಷಿ ಆಗುತ್ತೆ. ಮನೆಯಲ್ಲಿ ಪೂಜೆ ಮಾಡಿ ದೀಪ ಎಲ್ಲ ಹಚ್ಚಿದರೆ ನನಗಂತೂ ತುಂಬಾ ಖುಷಿ. ಹಾಗೆ ಕೆಲವು ಅಮ್ಮ ಗಿಡಗಳು ಬೆಳೆಸಿದ್ರು, ಅದನ್ನು ನಿಮ್ಮ ಜೊತೆಗೆ ತೋರಿಸೋಣ ಅಂತ ತೋರಿಸ್ತಿದ್ದೀನಿ ಅಷ್ಟೇ. ಅವ್ರು ಯಾವ ಯಾವ ಗಿಡಗಳನ್ನು ಹಚ್ಚಿದ್ದಾರೆ ನೋಡಿ. ಒಂದು ತುಳಸಿ ಗಿಡ ಹಾಕಿದ್ದಾರೆ, ಹಾಗೆ ಹೂವಿನ ಗಿಡ. ಇದು ಯಾವ ಗಿಡ ಅಂತ ನನಗೆ ಗೊತ್ತಿಲ್ಲ, ಬಟ್ ಹೂವು ಕೊಡುತ್ತೆ ಆ ಗಿಡ. ಹಾಗೆ ತೆಂಗಿನಕಾಯಿ ಗಿಡ ಹಾಕಿದ್ದಾರೆ. ಇದೂ ಯಾವುದು ಒಂದು ಶೋ ಗಿಡ ಇರ್ಬೋದೇನು, ನಂಗೆ ಅಷ್ಟೊಂದು ಗೊತ್ತಿಲ್ಲ. ತೆಂಗಿನ ಗಿಡ ಹಾಕ್ಕೊಂಡಿದ್ದಾರೆ. ಹಾಗೆ ಚಿಕ್ಕ ಪುಟ್ಟ ಕರಿಬೇವಿನ ಗಿಡ ಹಾಗೆ ಹಿಂಗೆ ಹಾಕ್ಕೊಂಡಿದ್ದಾರೆ ಸ್ವಲ್ಪ ಸ್ವಲ್ಪ ಗಿಡಗಳು. ಅವ್ರಿಗೂ ನನ್ನ ಥರ ಗಿಡಗಳ ಹಚ್ಚೋದಂದರೆ ತುಂಬಾ ಇಷ್ಟ. ಬಟ್ ಇಲ್ಲೇನಂದರೆ ಗೇಟ್ ತೆಗೆದು ಆಕಳುಗಳೆಲ್ಲ ಬಂದುಬಿಡ್ತಾವ, ಹಂಗಾಗಿ ಎಲ್ಲನೂ ಕಿತ್ತಾಕಿ ಹೋಗ್ಬಿಡ್ತಾವಂತ ಅವರು ಸುಮ್ಮನೆ ಅಷ್ಟಕ್ಕಷ್ಟೇ ಅಂಟ್ ಅಂಟಿಸ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ನಾನು ಬೆಳಗ್ಗೆನೇ ತಿಂಡಿಗೆ ದೋಸೆ ಹಾಕ್ಕೊತಿದ್ದೀನಿ. ದೋಸೆ ಕೂಡ ಚೆನ್ನಾಗಿ ಬಂತು, ಹಾಗೆ ಮಾಡ್ಕೊಂಡು ತಿಂದ್ವಿ. ನಾನಿನ್ನೂ ಅಮ್ಮನ ಮನೆಯಲ್ಲೇ ಯಾಕೆ ಇದ್ದೀನಿ ಅಂತಂದರೆ, ರೀಸೆಂಟಾಗಿ ನಮ್ಮ ತಾತ ಡೆತ್ ಆದರು. ಅಮ್ಮನ ಮನಸ್ಥಿತಿ ಸರಿಗಿಲ್ಲ, ಹಾಗಾಗಿ ನಾನು ಸ್ವಲ್ಪ ದಿನ ಉಳ್ಕೊಳ್ಳೋಣ ಅಂತ ಇಲ್ಲೇ ಉಳ್ಕೊಂಡಿದ್ದೀನಿ. ನಾನು ಹೊರಡೋಣ ಊರಿಗೆ ಅಂತಲೇ ಇದ್ದೆ. ಅಮ್ಮನೇ ನನ್ನ ಮನ್ಸು ಸರಿಗಿಲ್ಲ, ಸ್ವಲ್ಪ ದಿನ ಉಳ್ಕೊ ಅಂದರು. ಆ ರೀಸನ್ಗೆ ನಾನು ಇಲ್ಲೇ ಉಳ್ಕೊಂಡಿದ್ದೀನಿ. ದೋಸೆ ನೋಡಿ ತುಂಬ ಖರಾಬ್ ಬರ್ತಿತ್ತು. ಫೈನಲಾಗಿ ಒಂದು ನಾನೇ ನದ್ರು ಬಿಟ್ಬಿಟ್ನೇನೋ, ಚೆನ್ನಾಗಿ ಬಂತು ಫೈನಲಾಗಿ. ನೋಡಿ, ಸ್ನಾನ ಸನೀದು ಕೂಡ ಸ್ನಾನ ಆಯಿತು. ಅವನು ಸ್ನಾನ ಮಾಡಿಕೊಂಡು ಅಮ್ಮ ನಾನೇ ಹೋಗ್ತೀನಿ, ಓನಾಗಿ ಓಡಾಡ್ತೀನಿ ಅಂತ ಓಡಾಡ್ತಿದ್ದ. ಹಾಗೆ ಫೈನಲಾಗಿ ನಮ್ಮ ಮನೆ ಮುಂದೆ ಒಂದು ಆಕಳ ಬಂತು. ಅದಕ್ಕೆ ಇಬ್ಬರು ಸೇರಿ, ಅಜ್ಜಿ ಮೊಮ್ಮಗ ಸೇರಿ ಊಟ ಹಾಕ್ತಿದ್ರು. ಅವನಿಗೆ ಆಕಳ ಈ ಥರ ಪ್ರಾಣಿಗಳಂದರೆ ತುಂಬಾ ಇಷ್ಟ. ಅವನು ಕಾರ್ಟೂನ್ ಚಾನಲ್ ಕೂಡ ಅದೇ ನೋಡ್ತಾನೆ. ಅವನಿಗೆ ಫುಲ್ ಇಷ್ಟ, ಬಟ್ ಭಯ ಪಡ್ತಾನೆ ರಿಯಲಾಗಿ ಬಂದರೆ. ಅಂದ್ರೂ ಬಿಡಲ್ಲ, ಅವನು ನೋಡ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you for watching. Love you all.